ಸ್ನೇಹಿತರೆ, ನೀವು ಒಂದಲ್ಲ ಒಂದು ಸಾರಿ ಗಾಡಿಗಳ ಮೇಲೆ ಇರೋ ನಂಬರ್ ಪ್ಲೇಟ್ನ ನೋಡಿ ಅದರಲ್ಲಿ ಇರೋ ನಂಬರ್ಸ್ ಮತ್ತು ಅಕ್ಷರಗಳ ಅರ್ಥ ಏನು ಅಂತ ಯೋಚನೆ ಮಾಡಿರಬಹುದು. ಸೊ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಂಬರ್ ಪ್ಲೇಟ್ನ ಡಿಕೋಡ್ ಮಾಡೋಣ. ನಂಬರ್ ಪ್ಲೇಟ್ನಲ್ಲಿ ಮೊದಲನೇದಾಗಿ ಕ್ರೋಮಿಯಂ ಬೇಸ್ಡ್ ಅಶೋಕ ಚಕ್ರ ಸಿಂಬಲ್ನ ಸ್ಟಿಕ್ಕರ್ ಇರುತ್ತೆ. ಅದರ ಕೆಳಗೆ ಕಂಟ್ರಿ ರಿಜಿಸ್ಟ್ರೇಷನ್ ಕೋಡ್ ಇರುತ್ತೆ. ಉದಾಹರಣೆಗೆ ಭಾರತದ ಗಾಡಿಗಳಿಗೆ ಕಂಟ್ರಿ ರಿಜಿಸ್ಟ್ರೇಷನ್ ಕೋಡ್ IND ಆಗಿದೆ ಮತ್ತು ಅದರ ಕೆಳಗೆ ಯೂನಿಕ್ ಲೇಸರ್ ಎಚ್ ಸೀರಿಯಲ್ ನಂಬರ್ ಇರುತ್ತದೆ. ನಂತರ ವೆಹಿಕಲ್ ನಂಬರ್ ಇರುತ್ತದೆ. ಸ್ಟಾರ್ಟಿಂಗ್ ನಲ್ಲಿ ಎರಡು ಆಲ್ಫಾಬೆಟ್ಸ್ ಇರುತ್ತದೆ. ಆ ಎರಡು ಆಲ್ಫಾಬೆಟ್ಸ್ ಆ ವೆಹಿಕಲ್ ಯಾವ ರಾಜ್ಯದಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಹೇಳುತ್ತದೆ. ಉದಾಹರಣೆಗೆ ಕರ್ನಾಟಕದಲ್ಲಿ ರಿಜಿಸ್ಟರ್ ಆದಂತಹ ಗಾಡಿಗಳಿಗೆ KA, ಉತ್ತರ ಪ್ರದೇಶದಲ್ಲಿ ರಿಜಿಸ್ಟರ್ ಆಗಿರುವ ಗಾಡಿಗಳಿಗೆ UP etcetera. ಅದರ ಮುಂದೆ ಎರಡು ನಂಬರ್ಗಳು ಇರುತ್ತವೆ. ಆ ಎರಡು ನಂಬರ್ಗಳು ಗಾಡಿ ಯಾವ RTO ಆಫೀಸ್ನಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಹೇಳುತ್ತದೆ. ಉದಾಹರಣೆಗೆ KA 05 ಅಂದರೆ ಆ ಗಾಡಿ ಕರ್ನಾಟಕದ ಬೆಂಗಳೂರು ದಕ್ಷಿಣದ ಜಯನಗರದ RTO ಆಫೀಸ್ನಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಅರ್ಥ. ಏಕೆಂದರೆ KA 05 ಜಯನಗರದ RTO ಆಫೀಸ್ನ ಕೋಡ್ ಆಗಿದೆ. ಇದರ ನಂತರ ಒಂದು ಅಥವಾ ಎರಡು ಆಲ್ಫಾಬೆಟ್ಸ್ ಇರುತ್ತದೆ. ಅದು ಗಾಡಿ ರಿಜಿಸ್ಟ್ರೇಷನ್ ನಂಬರ್ನ ಕರೆಂಟ್ ಸೀರೀಸ್ ಹೇಳುತ್ತದೆ. ಅಂಡ್ ಕೊನೆಯಲ್ಲಿ ನಾಲ್ಕು ನಂಬರ್ಗಳಿರುತ್ತವೆ. ಅವು ಪ್ರೀವಿಯಸ್ ಆಲ್ಫಾಬೆಟ್ಸ್ನ ಮತ್ತು ಎರಡು ಯುನೀಕ್ ನಂಬರ್ಸ್ನ ಆಲ್ಫಾ ನ್ಯೂಮರಿಕ್ ಕಾಂಬಿನೇಷನ್ ಆಗಿರುತ್ತದೆ. ಸ್ವಲ್ಪ ಸಮಯದ ಹಿಂದಷ್ಟೇ Bh ಸೀರೀಸ್ನ ಕೇಂದ್ರ ಸರ್ಕಾರ ಲಾಂಚ್ ಮಾಡಲಾಗಿತ್ತು. ಇಲ್ಲಿ BH ಅಂದರೆ ಯಾವ ರಾಜ್ಯವನ್ನು ರೆಪ್ರೆಸೆಂಟ್ ಮಾಡೋದಿಲ್ಲ, ಬದಲಾಗಿ ಭಾರತ್ ಸೀರೀಸ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ನಂಬರ್ ಪ್ಲೇಟ್ ಅನ್ನು ಕೇವಲ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ತಮ್ಮ ಆಫೀಸ್ ಬ್ರಾಂಚ್ಗಳಿದ್ದು ಪದೇ ಪದೇ ಸ್ಥಳಾಂತರಗೊಳ್ಳುವ ನೌಕರರಿಗೆ ಮಾತ್ರ ನೀಡಲಾಗುತ್ತದೆ. HSRP ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ number plate. ನಿಮ್ಮ ಗಾಡಿಗಳಿಗೆ ಈ HSRP number plate ಅನ್ನು ಅಳವಡಿಸಲು ಕರ್ನಾಟಕ ಸರ್ಕಾರ ಫೆಬ್ರವರಿ 17ರಂದು ಕೊನೆಯ ದಿನಾಂಕವನ್ನಾಗಿ ನಿಗದಿಪಡಿಸಿದೆ. HSRP number plate ಅನ್ನು ಬುಕ್ ಮಾಡಲು ಕ್ಯಾಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ಗೆ ಭೇಟಿ ನೀಡಿ ಅಥವಾ ಈ ವಿಡಿಯೋದಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. ನಿಮ್ಮ DMಗೆ ಲಿಂಕ್ ಅನ್ನು ಕಳುಹಿಸಲಾಗುತ್ತದೆ. ಗೂಗಲ್ನಲ್ಲಿ ಹಲವು ಫೇಕ್ ವೆಬ್ಸೈಟ್ಗಳಿವೆ, ಅದರಿಂದ ಎಚ್ಚರ. ನಂಬರ್ ಪ್ಲೇಟ್ ಅನ್ನು ಬುಕ್ ಮಾಡಿ ಅಕ್ನಾಲಜ್ಮೆಂಟ್ ಅನ್ನು ಪ್ರಿಂಟ್ ತೆಗೆದುಕೊಳ್ಳಿ. ಟ್ರಾಫಿಕ್ ಪೊಲೀಸ್ ಏನಾದರೂ ಕೇಳಿದ್ರೆ ಅಕ್ನಾಲಜ್ಮೆಂಟ್ ತೋರಿಸ್ರಿ. ಏಕೆಂದರೆ ನಂಬರ್ ಪ್ಲೇಟ್ ಅಳವಡಿಸಲು ಫೆಬ್ರವರಿ 17 ನಂತರ ಅಪಾಯಿಂಟ್ಮೆಂಟ್ ಸಿಗ್ತಾ ಇದೆ. ಸೊ ಆದ ಕಾರಣ ಆ ಅಕ್ನಾಲಜ್ಮೆಂಟ್ ಅನ್ನ ನೀವು ಪೊಲೀಸರಿಗೆ ತೋರಿಸಿದ್ರೆ ಯಾವುದೇ ರೀತಿ ಫೈನ್ ಹಾಕೋದಿಲ್ಲ. ನಿಮ್ಮ ಬಳಿ ಅಪ್ಲೈ ಮಾಡಿರೋ ಅಕ್ನಾಲಜ್ಮೆಂಟ್ ಇಲ್ಲ ಅಂದ್ರೆ ಮೊದಲನೇ ಸಾರಿ ಸಿಕ್ಕಿದ್ರೆ 1000 ರೂಪಾಯಿ, ಎರಡನೇ ಸಲ ಸಿಕ್ಕಿದ್ರೆ 2000 ರೂಪಾಯಿ ದಂಡವನ್ನ ವಿಧಿಸಲಾಗುತ್ತದೆ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಬೇಕು ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ.